ಈಗ ಬಿಜೆಪಿ ಮತ್ತು ಕಾಂಗ್ರೆಸ್ನ ನಡುವೆ ದರ ಏರಿಕೆಯ ಫೈಟ್ ಜೋರಾಗಿ ನಡೀತಾ ಇದೆ. ಇದರ ಬಗ್ಗೆ D C M D K Shivakumar ಅವರು ಕೂಡ ಮಾತನಾಡಿದ್ದಾರೆ. ಜನಾಕ್ರೋಶ ಯಾತ್ರೆ ಮಾಡೋದಾದ್ರೆ ಮೊದಲು ಕೇಂದ್ರ ಸರ್ಕಾರದ ವಿರುದ್ಧ ಬಿಜೆಪಿ ಮಾಡಲಿ ಅಂತ ಹೇಳಿ ಸವಾಲ್ ಕೂಡ ಹಾಕಿದ್ದಾರೆ. ಇದೇ ಹದಿನೇಳರಂದು ನಾವು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಜನಾಕ್ರೋಶ ಯಾತ್ರೆಯನ್ನ ಮಾಡ್ತೇವೆ. ಸುರ್ಜೇವಾಲಾ ಅವರು ಕೂಡ ಇರ್ತಾರೆ, ನಾನು ಭಾಗವಹಿಸ್ತೇನೆ. ಕೇಂದ್ರ ಸರ್ಕಾರದ ವಿರುದ್ಧ ಜನ ಆಕ್ರೋಶವನ್ನ ನಾವು ತೋರಿಸ್ತೇವೆ ಅನ್ನೋ ನಿಟ್ಟಿನಲ್ಲಿ D C M D K Shivakumar ಅವರು ಹೇಳಿದ್ದಾರೆ. ಮೇಡಮ್, ನನಗೆ ಒಂದು ಅರ್ಥ ಆಗ್ತಾ ಇಲ್ಲ.
ಅವ್ರು ಏನು ಹೇಳಿದಾರೆ ಕೇಳ್ಬಿಡೋಣ.
ಹ್ಮ್
ಬಿಜೆಪಿ ಕೇಂದ್ರ ಸರ್ಕಾರದ ವಿರುದ್ಧ ಜನ ಆಕ್ರೋಶ ಅಂತೇಳಿ ನೀವು ಬರ್ಕೊಂಡು ನೀವು ಮುಂದುವರ್ಸಿ. ನಾನು ನಿಮ್ ನಿಲ್ಸಿ ಅಂತ ನಾನು ಕೇಳುದಿಲ್ಲ, ನೀವು ಮುಂದುವರ್ಸ್ಬೇಕು. ಮುಂದುವರ್ಸಿದ್ರೆ ಮಾತ್ರ ಸಾಧ್ಯ. ಆದ್ರೆ ನೀವು ಇದನ್ನ ಮಾಡಿದ್ರಲ್ಲ, ಇದಕ್ಕೆ ನಾವು ನಿಮ್ಗೆ ಉತ್ತರ ಕೊಡ್ಬೇಕಲ್ಲ. ಅದಕ್ಕೆ ಕರ್ನಾಟಕ ರಾಜ್ಯದ ಸ್ಟೇಟ್ ಹೆಡ್ ಕ್ವಾರ್ಟರ್ಸ್ನಲ್ಲಿ, ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಹದಿನೇಳನೇ ತಾರೀಕು ಹನ್ನೊಂದು ಗಂಟೆಗೆ ನಮ್ಮ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಂತ ಸುರ್ಜೇವಾಲ ಸುರ್ಜೇವಾಲ ಅವರ ಮುಖಂಡತ್ವದಲ್ಲಿ ನಾನು ಕೂಡ ಈ ಒಂದು ಆಕ್ರೋಶ, ಜನ ಆಕ್ರೋಶ ಯಾತ್ರೆ ಯಾರ ವಿರುದ್ಧ? ಬಿಜೆಪಿಯ ಕೇಂದ್ರ ಸರ್ಕಾರದ ವಿರುದ್ಧ ನಾವು ಕೂಡ ಹಮ್ಮಿಕೊಂಡಿದ್ದೇವೆ. ಸೊ ಎಲ್ಲ ರಾಜ್ಯದ ಅದಾದ ಮೇಲೆ ನಾವು ಜಿಲ್ಲಾ ಮಟ್ಟದಲ್ಲಿ ಏನ್ ಮಾಡಬೇಕು, ತಾಲೂಕು ಮಟ್ಟದಲ್ಲಿ ಏನಾಗಬೇಕು ಅಂತೇಳಿ ಮತ್ತೆ ಇನ್ನೊಂದು ಮಾಧ್ಯಮದ ಮುಖಾಂತರ ತಮಗೆಲ್ಲ ನಾವು ತಿಳಿಸ್ತೇವೆ. ಈಗ ರಾಜ್ಯ ಮಟ್ಟದ ಒಂದು ಆಕ್ರೋಶ ಯಾತ್ರೆನ ಅವತ್ತು ಹಮ್ಮಿಕೊಂಡು ನಿಮ್ಗೆ ಒಂದು ದೊಡ್ಡ ಸಂದೇಶವನ್ನು, ಈ ಎಲ್ಲ ವಿಚಾರಗಳು ಕೂಡ ಜನರಿಗೆ ಅರಿವು ಮಾಡುವಂತ.
ಎಸ್ ಮೇಡಮ್, ಇವರು ಅವ್ರ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ, ಅವರು ಇವ್ರ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ. ಜನ ಯಾರ ಮೇಲೆ ಆಕ್ರೋಶ ತೋರಿಸ್ಬೇಕು ಅಂತ?
ಇದು ಕಾಮಿಡಿ, ಇದು ಇದನ್ನ ಇದು ಇದು ದೊಡ್ಡ ಕಾಮಿಡಿ ಇದು.
ಅದೇ ಹ್ಮ್
ಯಾಕೆ ಅಂತಂದ್ರೆ ಕೇಂದ್ರ ಸರ್ಕಾರ ಕೆಲವೊಂದು ವಿಚಾರಗಳಲ್ಲಿ ಬೆಲೆ ಏರಿಕೆ ಮಾಡಿದೆ, ರಾಜ್ಯ ಸರ್ಕಾರನೂ ಬೆಲೆ ಏರಿಕೆ ಮಾಡಿದೆ.
ಹೌದು, ಹೌದು,
ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡಿರೋದಕ್ಕೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುತ್ತೆ.
ಹ್ಮ್
ಕೇಂದ್ರ ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡಿರೋದರ ವಿರುದ್ಧ ಬಿಜೆಪಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುತ್ತೆ.
ರಾಜ್ಯ ಬಿಜೆಪಿ ಹ್ಮ್ ಹ್ಮ್
ಜನ ಇವರು ಜನಾಕ್ರೋಶ ಇವರು ಚೇಂಜ್ ಮಾಡ್ಕೋಬೇಕು. ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ dk shivakumar ಸರ್, ನೀವು ಹೆಸರು ಚೇಂಜ್ ಮಾಡ್ಕೊಳ್ಳಿ, ನಿಮ್ಗೆ ಹೆಸರು ಇಲ್ವಾ?
ಹ್ಮ್
ಅವ್ರ ಜನಾಕ್ರೋಶ ಯಾತ್ರೆ, ನೀವು ಜನಾಕ್ರೋಶ ಯಾತ್ರೆ, ನೀವು ಬೇರೆ ಏನಾದರೂ ಮಾಡ್ಕೊಳ್ಳಿ, ನೀವು ಬೇರೆ ಏನಾದರೂ ಒಂದು ಹೆಸರು ಇಟ್ಕೊಳ್ಳಿ, ಇಲ್ಲಿ ಚೆನ್ನಾಗಿರಲ್ಲ ಪಾಪ.
ಹ್ಮ್ ಹ್ಮ್ ಹೌದು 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 ಅವ
ಅವ್ರು ಮಾಡ್ತಿದಾರಂತೆ ಇವರು ಮಾಡಿದರೆ ಚೆನ್ನಾಗಿ ಕಾಪಿ ಕಾಪಿ ಮಾಡ್ದಂಗೆ ಆಗುತ್ತೆ ಅಲ್ವಾ?
ಹ್ಮ್ ಹ್ಮ್
ನಾನು ಏನು ಹೇಳ್ತೀನಿ ಗೊತ್ತಾ ರಾಮ್, ಜನ ಈಗ ಹದಿನೇಳನೇ ತಾರೀಕು ಇವರೇನೋ ಫ್ರೀಡಮ್ ಪಾರ್ಕ್ನಲ್ಲಿ ಹನ್ನೊಂದು ಗಂಟೆಗೇನೋ ಮಾಡ್ತಾ ಇದ್ದಾರಂತೆ.
ಹ್ಮ್ ಹ್ಮ್
ಮೋಸ್ಟ್ಲಿ ಹದಿನೇಳನೇ ತಾರೀಕು ಬಿ ಜೆ ಪಿ ಅವರು ಹುಬ್ಳಿಯಲ್ಲಿ ಇರ್ತಾರೇನೋ ಅಂತ ನನಗನ್ನಿಸ್ತಾ ಇದೆ.
ನಿಜ ನಿಜ, ಹೌದು.
ಸೊ ಜನ ಬಿ ಜೆ ಪಿ ಅವರು ಕಾಂಗ್ರೆಸ್ ಅವರು ಪ್ರತಿಭಟನೆಗೆ ಅಂತ ಬಂದ್ರೆ ಸುಮ್ಮನೆ ಬಿಡಬಾರ್ದು, ಅವರನ್ನ ಸುಮ್ಮನೆ ಬಿಡಬಾರ್ದು, ನಿಲ್ಲಿಸಿ ಕೇಳಬೇಕು.
ಹ್ಮ್ ಹ್ಮ್ ಓಕೆ.
ನೀವು ನಿಮ್ಮ ಸರ್ಕಾರ ಏನೇನ್ ಮಾಡಿದೆ ಅದಕ್ಕೆ ನೀವು ಉತ್ತರ ಕೊಡಿ, ಈ ಸರ್ಕಾರ ಏನೇನ್ ಮಾಡಿದೆ ಅದಕ್ಕೆ ನೀವು ಉತ್ತರ ಕೊಡಿ ಅಂತ ಕೇಳಬೇಕು ಜನ.
ಹ್ಞೂ ಹೌದು, ನಿಜ ನಿಜ ನಿಜ, ಹೌದು.
ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಹೋಗಿ ನೀವು ಅವ್ರ ಜೊತೆ ಸೇರ್ಕೊಂಡು ಕಾಂಗ್ರೆಸ್ಗೆ ಜೈ, ಬಿಜೆಪಿಗೆ ಜೈ, ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ಗೆ ಜೈ, ಮೋದಿ ಅವ್ರಿಗೆ ಜೈ, ವಿಜಯೇಂದ್ರಗೆ ಜೈ ಅನ್ನೋದಲ್ಲ.
ಹ್ಞೂ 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 ಹ್ಞೂ
ನೀವ್ ಹೇಳಿ ಸ್ವಾಮಿ ಫಸ್ಟು, ನೀವು ನಿಮ್ಮವ್ರಿಗೆ ಬುದ್ಧಿ ಹೇಳಿ ಫಸ್ಟು.
ಹ್ಞೂ
ಇಲ್ಲಿ ನೀವು ಜನಾಕ್ರೋಶ ಯಾತ್ರೆ ಅಂತ ನಾಟಕ ಮಾಡ್ತಾ ಇದ್ದೀರಲ್ಲ ನೀವು, ಮೋದಿ ಅವ್ರಿಗೆ ಹೇಳಿ, ಕೇಂದ್ರ ಸರ್ಕಾರಕ್ಕೆ ಹೇಳಿ.
ಹ್ಞೂ ಹೌದು.
ನಿಮ್ಗೆ ಅವ್ರಿಗೆ ಹೇಳಕ್ಕಾಗಿಲ್ಲ ಅಂದ್ರೆ ಇವ್ರಿಗೂ ಹೇಳಕ್ಕಾಗಲ್ಲ ಅಂತ.
ಹ್ಞೂ
ಇವತ್ತು ಡಿ ಕೆ ಶಿವಕುಮಾರ್ ಅವ್ರ ಪ್ರೆಸ್ ಮೀಟ್, ನಾವು ವಿಧಿ ಇಲ್ಲದೆ ಏರಿಸ್ತಾ ಇದ್ದೀವಿ, ಇವ್ರಿಗೆ ವಿಧಿ ಇಲ್ವಂತೆ, ಅದಕ್ಕೆ ಇವ್ರು ಏರಿಸ್ತಾರಂತೆ.
ಹ್ಞೂ ಹ್ಞೂ ಅವರು ಅದೇ ರೀಸನ್ ಕೊಟ್ಟರೆ ಹಾಂ
ಅವ್ರಿಗೂ ಅಷ್ಟೇ, ನಮಗೂ ವಿಧಿ ಇಲ್ಲಪ್ಪ, ನಾವು ಏರಿಸ್ತಾ ಇದ್ದೀವಿ, ಇಳಿಸ್ತಾ ಇದ್ದೀವಿ ಅಂತ ಅವರು ಹಂಗೆ ಅಂತಾರೆ.
ಹ್ಞೂ ಹ್ಞೂ ಅದನ್ನು ಇವರು ಒಪ್ಕೊಳ್ಳಲ್ಲ.
ಅವ್ರಿಗೂ ವಿಧಿ ಇಲ್ಲ, ಇವ್ರಿಗೂ ವಿಧಿ ಇಲ್ಲ. ಈಗ ಒಂದು ಮನೆಯಲ್ಲಿ ಅಪ್ಪ ಅಮ್ಮ ಮಗು ಇರುತ್ತಪ್ಪ, ಮಗುಗೆ ಬೆಳಗಿನ ಸಂಜೆ ಮಠ ಊಟ ಹಾಕಿರಲ್ಲ.
ಹ್ಞೂ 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 ಹ್ಞೂ
ಮಗು ತಾಯಿನ ಕೇಳುತ್ತೆ ಊಟ ಹಾಕಿ ಅಂತ.
ಹ್ಞೂ ಹ್ಞೂ
ತಾಯಿ ಹೇಳ್ತಾಳೆ ನಿಮ್ಮ ಅಪ್ಪನ ಕೇಳು ಅಂತಾರೆ.
ಹ್ಞೂ
ಅಪ್ಪನ ಹೋಗಿ ಮಗು ಕೇಳುತ್ತೆ ಊಟ ಹಾಕು ಅಂತ. ಏ ಇಲ್ಲ ನಿಮ್ಮ ಅಮ್ಮನ ಕೇಳು ಅಂತ.
ಹ್ಞೂ
ಇಬ್ರು ಉತ್ತರ ಕೊಡಲ್ಲ. ಕೊನೆಗೆ ಅಪ್ಪ ಅಮ್ಮನ ವಿರುದ್ಧ, ಅಮ್ಮ ಅಪ್ಪನ ವಿರುದ್ಧ, ನೀನ್ ಯಾಕೆ ಊಟ ಕೊಟ್ಟಿಲ್ಲ, ನೀನ್ ಯಾಕೆ ಊಟ ಕೊಟ್ಟಿಲ್ಲ ಅಂತ ಪ್ರತಿಭಟನೆ ಕುಂತು ಬಿಡ್ತಾರೆ.
ಹಾಂ, ಉಪವಾಸ.
ಮಗು ಏನಾಗ್ಬೇಕು? ಸತ್ತೋಗ್ಬೇಕು ಅಂತ ಪರಿಸ್ಥಿತಿ ಇವ್ರು ತಂದಿಟ್ಟಿರೋದು.
ಹೌದು. ಹ್ಞೂ ಹ್ಞೂ
ಇವರು ವಿಧಿ ಇಲ್ಲದೆ ಏರ್ಸ್ಬಿಡ್ತಾರಂತೆ, ಇವರು ವಿಧಿ ಇಲ್ಲದೆ ಏರ್ಸ್ಬಿಡ್ತಾರಂತೆ, ಅವ್ರು ಏರ್ಸಿದಾರಂತೆ, ಇವ್ರು ಪ್ರತಿಭಟನೆ ಮಾಡ್ತಾರಂತೆ, ಇವ್ರು ಏರ್ಸಿ.
ಹ್ಞೂ
ನಾವೇನು ಮಂಗ್ಯಗಳ ತರ ಕಾಣ್ತಿದೀವ ರಾಜ್ಯದ ಜನ?
ಹ್ಞೂ ನಿಜ.
ನಮ್ ಕಡೆ ಅಂತಾರಲ್ಲ, ನೀವು ನಮ್ ಕಡೆಯವರೇ, ಮಂಗ್ಯ ಮಾಡಬೇಡ ನನ್ನ ಅಂತ.
ಜ ಹಾಂ, ಜನ ಮಂಗೆ. ಹೌದೌದೌದು.
ಮಂಗ್ಯ ಮಾಡಬೇಡ ಅಂತ ಅಂದ್ರೆ ನಮ್ ಕಿವಿಯಲ್ಲಿ ಹೂ ಇಡಬೇಡ ಅಂತ.
ಹ್ಞೂ
ಇಬ್ರು ಸೇರಿ ನಮ್ಮನ್ನು ಮಂಗ್ಯ ಮಾಡ್ತಿದ್ದಾರೆ ರಾಜ್ಯದ ಜನರನ್ನ.
ನಿಜ ಮೇಡಮ್, ಹೌದು.
ಆ ಅವ್ರು ಮಾಡಿದ್ದಾರೆ, ಅದ್ರ ಬೆಲೆ ಜಾಸ್ತಿ ಆಗಿದೆ, ಇದ್ರ ಬೆಲೆ ಜಾಸ್ತಿ ಆಗಿದೆ, ಇದ್ರ ಬೆಲೆ ಜಾಸ್ತಿ ಆಗಿದೆ, ಅವ್ರ ವಿರುದ್ಧ ನಾವು ಪಟ್ಟು, ನಿಮ್ಮ ವಿರುದ್ಧ ನಾವು ನಾವೇನು ಮಂಗ್ಯಗಳ ಹಂಗಾದ್ರೆ ಕುತ್ಕೊಂಡು ಚಪ್ಪಾಳೆ ತಟ್ಟೋಣ, ನೀವು ಮಾಡಿರೋ ಪ್ರತಿಭಟನೆನ ನೋಡ್ಕೊತ ಆ ಬಲೆ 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 ನೀವು ಚೆನ್ನಾಗಿ ಮಾಡ್ತಿದ್ದೀರಾ, ನೀವು ಚೆನ್ನಾಗಿ ಮಾಡ್ತಿದ್ದೀರ ಅಂತ.
ಹ್ಞೂ ಹ್ಞೂ
ಬೇರೆ ಕೆಲಸ ಇಲ್ಲ ನಮಗೆ.
ಹ್ಞೂ ನಮ್ಮನ್ನು ಮೂರ್ಖರನ್ನಾಗಿ ಮಾಡ್ತಿದ್ದಾರೆ ಮೇಡಮ್ ಅಷ್ಟೆ.
ಕಚ್ಚಾ ತೈಲದ ಬೆಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಡಿಮೆ ಆದಾಗ ಕಡಿಮೆಯೂ, ಹೆಚ್ಚಾದಾಗ ಹೆಚ್ಚು. ಕಡಿಮೆ ಆಯ್ತಲ್ಲ ಮತ್ತೆ ಯಾಕೆ ಕಡಿಮೆ ಮಾಡಲಿಲ್ಲ ಅಂತ ನೀವು ಕೇಳಕ್ ನಿಮ್ಗೆ ಬರಲ್ವೇ?
ಹ್ಞೂ ಹೌದು.
ಬಾಯ್ ಬರಲ್ವಾ ಅಲ್ಲಿ? ಮೋದಿ ಅವ್ರ ವಿರುದ್ಧ ಮಾತಾಡೋದಕ್ಕೆ ಇವ್ರಿಗೆ ತಾಕತ್ತಿಲ್ಲ ಇವ್ರಿಗೆ ಯಾರಿಗೂ.
ಹ್ಞೂ ಹೌದು.
ಸುಮ್ಮನೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಜನಾಕ್ರೋಶ. ಇವರು ವಿಧಿ ಇಲ್ಲದೆ ನೀರಿನ ಬೆಲೆ ಜಾಸ್ತಿ ಮಾಡಿದ್ರಂತೆ.
ಹ್ಞೂ
ಬಿಜೆಪಿ ಅವ್ರು ಮೊದಲೇ ನಿರ್ಧಾರ ಮಾಡಿದಾಗ ಜಾಸ್ತಿ ಇತ್ತಂತೆ, ಸೊ ವರ್ಷ ವರ್ಷ ನಡ್ಕೊಂಬರುತ್ತೆ ಅಂತ ಪಾಪ ವಿಧಿ ಇಲ್ಲದೆ ಇವ್ರು ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರಂತೆ.
ಹ್ಞೂ
ಅಲ್ಲ ರೀ, ನೀವು ಬೆಲೆ ಏರಿಕೆ ಬಿಸಿ ತಡ್ತಾ ಇದೆ, ನೀವು ಬೆಲೆ ಏರಿಕೆ ಮಾಡ್ತಾ ಇದೆ, ಅದಕ್ಕೆ ಅಲ್ವಾ ನಾವು ಐವತ್ಮೂರು ಸಾವಿರ ಕೋಟಿಯಲ್ಲಿ ಗ್ಯಾರಂಟಿ ಕೊಡ್ತಾ ಇರೋದು ಅಂತ ಡಿ ಕೆ ಶಿವಕುಮಾರ್ ಸಾಹೇಬ್ರು ಹೇಳ್ತಾರೆ.
ಹ್ಞೂ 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 ಹ್ಞೂ
ಹ್ಮ್ ಇವ್ರು ಇವತ್ತು ಪ್ರೆಸ್ ಮೀಟ್ ಮಾಡೋದು ಬೇರೆ ಏನೋ ಮಾತಾಡ್ತಾರೆ ಅಂದ್ರೆ ಅವ್ರ ವಿರುದ್ಧ ಇವ್ರು ಪ್ರತಿಭಟನೆ ಮಾಡ್ತಾರಂತೆ.
ಹ್ಞೂ
ಜಿದ್ದಿಗೆ ಬಿದ್ದು ಪ್ರತಿಭಟನೆ ಮಾಡ್ಕೊಳ್ಳಿ.
ಅದೇ ಜನ ಯಾರ ಮೇಲೆ ಸಿಟ್ಟು ತೋರಿಸ್ಬೇಕು ಅಂತ ಮೇಡಮ್.
ಹಾ, ಅಲ್ಲ ಇಬ್ರು ಎಲ್ಲರೂ ಹಾದಿ ಬೀದಿಯಲ್ಲಿ ಒಬ್ರಿಗೊಬ್ರು ಪ್ರತಿಭಟನೆ ಮಾಡ್ಕೋತಾ ಕುಂತು ಬಿಡ್ರಿ, ಬೇರೆ ಏನೂ ಮಾಡ್ಬೇಡ್ರಿ.
ಹ್ಞೂ
ಅವ್ರ ವಿರುದ್ಧ ನೀವು ಮಾಡ್ರಿ, ನೀವು ವಿರುದ್ಧ ಅವ್ರು ಮಾಡ್ರಿ. ನಾವು ಚಪ್ಪಾಳೆ ತಡ್ತೀವಿ ಮಂಗ್ಯಾಗತ್ತೆ ಕುತ್ಕೊಂಡು ರಾಜ್ಯದ ಜನ.
ನೋಡ್ಕೊ, ಹಾಂ, ಹಾಗೆ ಆಗಿದೆ.
ಹಾ, ನಾವು ಸರಿ ಇಲ್ಲ ಬಿಡ್ರಿ.
ಹ್ಞೂ
ಯಾಕಂದ್ರೆ ನಮ್ಗೆ ಆಲ್ರೆಡಿ ನಾವು ಒಬ್ಬೊಬ್ರು ಒಂದೊಂದು ಪಕ್ಷ ಹಿಡ್ಕೊಂಡ್ಬಿಟ್ಟಿರ್ತೀವಿ.
ನಿಜ ಮೇಡಮ್, ಹೌದು.
ಹಾಂ, ಆ ಪಕ್ಷಕ್ಕೆ ನಾವು ಜೈ ಜೈ ಅಂತಿರ್ತೀವಿ.
ಅವ್ರು ಏನು ಮಾಡಿದ್ರು ಜೈ.
ಸಾ ಹಾಳಾಗಿ ಹೋಗ್ಲಿ, ಹಾಲಿನ ರೇಟ್ ಜಾಸ್ತಿ ಆಗಲಿ, ನೀರಿನ ರೇಟ್ ಜಾಸ್ತಿ ಆಗಲಿ, ಕಸ ಕಸಕ್ಕೂ ಸೆಸ್ಸು ಅದಕ್ಕೂ ಇದು ಪೆಟ್ರೋಲ್ ಜಾಸ್ತಿ ಆಗಲಿ, ಡೀಸೆಲ್ ಜಾಸ್ತಿ ಆಗಲಿ, ಎಲ್ಲ ಹಾಳಾಗಿ ಹೋಗಲಿ, ಪಕ್ಷ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಹೌದು, ಸಿದ್ಧಾಂತ ಇಂಪಾರ್ಟೆಂಟ್.
ಏಯ್ ಪಕ್ಷ ಐಡಿಯಾಲಜಿ ನಮ್ಗೆ ಅಚ್ಚ ಆಚೆ ಪ್ರಾಣ ಹೋದ್ರೂ ಪರವಾಗಿಲ್ಲ, ಪಕ್ಷ ತಾಯಿ ಇದ್ದಂತೆ.
ಹ್ಞೂ ಹೌದು, ನಿಜ.
ನಂಬಿರುವಂತಹ ಸಿದ್ಧಾಂತಕ್ಕೆ ಯಾವುದೇ ಕಾರಣಕ್ಕೂ ರಾಜಿ ಮಾಡ್ಕೊಳ್ಳೋದು ಬೇಡ.
ಹ್ಞೂ
ಕುಡಿಯಕ್ಕೆ ನೀರಿಲ್ಲ, ಅಲ್ಲಿ ಎಲ್ಲ ಹರಿದೋದ್ರೂ ಪರವಾಗಿಲ್ಲ,
ಹ್ಞೂ
ಈ ಥರ ಜನ ನಾವು.
ಮನೆ ಮಾರ್ಕೊಂಡ್ರು ಸಪೋರ್ಟ್ ಬಿಡಲ್ಲ ಮೇಡಮ್.
ಹಾಂ ಹಾಂ ಸೊ ಒಳ್ಳೇದಕ್ಕೆ ಸಪೋರ್ಟ್ ಮಾಡೋಣ.
ಹ್ಞೂ ಹೌದು.
ಜನರಿಗೆ ಮಾರಕ ಆಗಿರೋದಕ್ಕೆ ನಿಜವಾಗ್ಲೂ ಜನರು ದನಿ ಎತ್ತಬೇಕು.
ಹ್ಞೂ
ಇವ್ರು ಎತ್ತಲ್ಲಿ ನೋಡ್ರಿ, ಬೇಕಾದ್ರೆ ಫ್ರೀಡಮ್ ಪಾರ್ಕಲ್ಲಿ ಎಷ್ಟು ಜನ ಸೇರ್ತಾರೆ ನೋಡ್ರಿ ಹದಿನೇಳನೇ ತಾರೀಕು.
ಹ್ಞೂ ಒಬ್ಬರು ಪ್ರಶ್ನೆ ಮಾಡಲ್ಲ.
ಹುಬ್ಬಳ್ಳಿಯಲ್ಲಿ ನೋಡ್ರಿ ಎಷ್ಟು ಜನ ಸೇರ್ತಾರೆ ಬಿ ಜೆ ಪಿ ಜನಾಕ್ರೋಶಕ್ಕೆ.
ಹೌದು,
ಇದು ನಮ್ಮ ಜನ. ಹಾಂ, ನಮ್ಮ ಜನ ಹಿಂಗಿದಾರೆ, ನಾವಿಬ್ಬರೇ ಮಂಗ್ಯಗಳು.
ನಿಜ.